ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸಹೋದರ ಬಾಲಾಜಿ ರೆಡ್ಡಿ ವಿರುದ್ಧ ವಾಗ್ದಾಳಿ ನಡೆಸಿದ ಮಾಜಿ ಶಾಸಕ. ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಅವರಿಂದ ಆರೋಪ. chintamani ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ ಅವರು ಇಂದು ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಬಾಲಾಜಿ ರೆಡ್ಡಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಲ್ಲದೆ ಹಲವು ಆರೋಪಗಳು ಮಾಡಿರುವ ಬಗ್ಗೆ ನೋಡಿ.
ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಇದು ಎಲ್ಲೇ ಮೀರ್ತಾ ಇದೆ ಅಂತ ನನಗೆ ಅನಿಸಿ, ಇದನ್ನು ಹೀಗೆ ಬಿಟ್ಟರೆ ಇದು ಬೇರೆ ಬೇರೆ ತಿರುವು ಪಡ್ಕೊಳ್ಳುತ್ತೆ ಅಂತೇಳಿ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಎರಡು ದಿನಗಳ ಹಿಂದೆ ಝಾನ್ಸಿ ಮೈದಾನದಲ್ಲಿ ಇವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಂತ್ರಿಗಳಾದಂಥ ಅವರ ಸಹೋದರ ಬಾಲಾಜಿ ಅವರು ಅಧಿಕಾರಿಗಳನ್ನು ಇಟ್ಕೊಂಡು ಅಲ್ಲಿ ಸ್ಥಳ ಪರಿಶೀಲನೆ ಮಾಡುವಂಥದ್ದು, ಅಲ್ಲಿ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡುವಂಥದ್ದು, ಇದು ಎಲ್ಲೋ ಒಂದು ಕಡೆ ನಮ್ಮ ಕ್ಷೇತ್ರಕ್ಕೆ ಅಪಮಾನ ಅಂತ ನಾನು ಭಾವಿಸಿದ್ದೇನೆ. ಇದು ಪ್ರಜಾಪ್ರಭುತ್ವವನ್ನು ಧಿಕ್ಕರಿಸಿ, ಸಂವಿಧಾನವನ್ನು ಧಿಕ್ಕರಿಸಿ ಇವತ್ತು ಇಂಥ ಒಂದು ಕೆಲಸ ನಡೆದಿದೆ. ಆದರೆ ನಾನು ಕೇಳುವಂಥದ್ದು, ಯಾರು ಇಲ್ಲಿ ಶಾಸಕರು, ಯಾರು ಇವ್ರಿಗೆ ಅಧಿಕಾರ ಕೊಟ್ಟವರು, ಇವರು ಯಾವ ಗೊಣ್ಣೆ ನಾಯಕರು ಅಲ್ಲಿ ಬಂದು ಅಧಿಕಾರಿಗಳ ಜೊತೆಯಲ್ಲಿ ಪರಿಶೀಲನೆ ಮಾಡುವಂಥದ್ದು, ಯಾರು ಜಿಲ್ಲಾಧಿಕಾರಿಗಳೇನಾದರೂ ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರಾ ಅಥವಾ ಮಂತ್ರಿಗಳೇನಾದರೂ ಪರ್ಮಿಷನ್ ಕೊಟ್ಟಿದ್ದಾರಾ, ಅಲ್ಲಿ ಒಬ್ಬ constable S P S P ಅವರೇನಾದರೂ permission ಕೊಟ್ಟಿದ್ದಾರಾ ಇಂಥ ಒಂದು ಪರಿಶೀಲನೆ ಮಾಡಲಿಕ್ಕೆ, ಸಭೆಯನ್ನು ಮಾಡಲಿಕ್ಕೆ? ಇವತ್ತು ನಾನು ಇವರನ್ನ ಪ್ರಶ್ನೆಯನ್ನು ಕೇಳ್ತೇನೆ, ಯಾರು ಇವ್ರಿಗೆ ಅಧಿಕಾರ ಕೊಟ್ಟರು? ಆದರೆ ಪ್ರಜಾಪ್ರಭುತ್ವದ ಬಗ್ಗೆ ಅರಿವೇ ಇಲ್ಲ, ಸಂವಿಧಾನದ ಬಗ್ಗೆ ಅರಿವೇ ಇಲ್ಲ. ಪ್ರಜಾಪ್ರಭುತ್ವವನ್ನು ಧಿಕ್ಕರಿಸಿ, ಸಂವಿಧಾನವನ್ನು ಧಿಕ್ಕರಿಸಿ ಇವತ್ತು ಝಾನ್ಸಿ ಮೈದಾನದಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಸಭೆ, ಅಧಿಕಾರಿ ಜೊತೆಯಲ್ಲಿ ಪರಿಶೀಲನೆ ಮಾಡುವಂತಾದರೆ ಇದು ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು, ಇದು ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು. ಬಹುಶಃ ಇವತ್ತು ನಾನು ಮಿಸ್ಟರ್ ಬಾಲಾಜಿ ಅವರಿಗೆ ಇವತ್ತು ಹೇಳ್ತೇನೆ, ನೀವು ಇಂಥ ಆಟಾಟೋಪಗಳನ್ನು ಇಲ್ಲಿಗೆ ನಿಲ್ಲಿಸಬೇಕು. ಈ ಆಟಾಟೋಪಗಳನ್ನೇನಾದರೂ ಇನ್ನು ಮುಂದೆ ಮುಂದುವರಿಸಿದರೆ ಬಹುಶಃ ಪರಿಣಾಮ ನೆಟ್ಟಗಿರೋದಿಲ್ಲ, ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ನೀವು ಬೆಲೆಯನ್ನು ತೆರಬೇಕಾಗ್ತದೆ ಅನ್ನುವಂಥದ್ದನ್ನು ಇವತ್ತು ಅವರಿಗೆ ಕಿವಿ ಮಾತನ್ನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛೆಯನ್ನು ಪಡ್ತೇನೆ.
ನಾನಿವತ್ತು ಇಷ್ಟೇ ಹೇಳ್ತಕ್ಕಂಥ, ಮಾನ್ಯ ಮಂತ್ರಿಗಳು ಇವತ್ತು ಅಧಿವೇಶನದಲ್ಲಿ ಬ್ಯುಸಿ ಇರ್ತಾರೆ. ಅಧಿವೇಶನದಿಂದ ಹೊರ ಬಂದ ನಂತರ ತಕ್ಷಣ ಹಿರಿಯ ಅಧಿಕಾರಿಗಳಿಗೆ ಮಾತನಾಡಬೇಕು. ಮಾತನಾಡಿ ಆ ಸಭೆಯಲ್ಲಿ ಆ ಒಂದು ಪರಿಶೀಲನಾ ಒಂದು ಮಾಡುವಂಥ ಸ್ಥಳದಲ್ಲಿ ಇಲಾಖೆ ಎ ಡಬ್ಲ್ಯೂ ಅವರು ಯಾರು ಸುಬ್ಬಾರೆಡ್ಡಿ ಇದ್ದರು, ಇವರನ್ನ ಕೂಡಲೇ ಅಮಾನತು ಮಾಡಬೇಕು. ಮತ್ತು ಅಲ್ಲಿ ಪೊಲೀಸ್ ಎಸ್ ಪಿ ಯಾರಿದ್ರು ಅವರನ್ನು ಕೂಡ ಕೂಡಲೇ ಅಮಾನತು ಮಾಡಬೇಕು. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಇವರು ತಕ್ಷಣ, ಯಾಕೆಂದರೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶಾಸಕರನ್ನಾಗಿ ಮಾಡಿರ್ತಕ್ಕಂಥವ್ರನ್ನ ಬೇರೆಯವರು, ಅವರ ಸಹೋದರ ಇರ್ಬೋದು, ಆದರೆ ಅವರು ಸಹೋದರ ಆದರೂ ಕೂಡ ಒಬ್ಬ ಸಾಮಾನ್ಯ ಪ್ರಜೆ. ಇದು ಹೀಗೆ ಬಿಟ್ಟರೆ ನಾಳೆ ಬೆಳಗ್ಗೆ ಕೆ ಡಿ ಪಿ ಸಭೆ ಮಾಡ್ತಾರೆ ಬೇಕಾದರೆ. ಹಾಗಾಗಿ ಇದು ಪ್ರಜಾಪ್ರಭುತ್ವಕ್ಕೆ ಒಂದು ಗೌರವವನ್ನು ತರಬೇಕು, ಸಂವಿಧಾನಕ್ಕೆ ಒಂದು ಗೌರವವನ್ನು ತರಬೇಕಾದ್ರೆ ಇಂಥ ಆಟಾಟೋಪಗಳನ್ನು ಇಲ್ಲಿಗೆ ನಿಲ್ಲಿಸಬೇಕು. ಇಲ್ಲಿಗೆ ನಿಲ್ಲಿಸಿ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಶಾಸಕರನ್ನಾಗಿ ಮಾಡಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಅವ್ರ ಸಭೆಗಳು ಮಾಡಲಿ. ಅವರು ಈಗ ಮೈದಾನದಲ್ಲಿ ಏನೇನು ಸಿಂಥೆಟಿಕ್ ಸಿಂಥೆಟಿಕ್ ಟ್ರ್ಯಾಕ್ ಮಾಡಬೇಕು ಅಥವಾ ಸ್ಕೇಟಿಂಗ್ ಮೇಲ್ದರ್ಜೆಗೆ ಏರಿಸಬೇಕು ಅಥವಾ ಇಡೀ ಮೈದಾನವನ್ನು ಬೆಳ್ಳಿ ಬಂಗಾರ ಹಾಕಿ ಲೇಪನ ಮಾಡಲಿ, ನಮ್ದೇನು ತಕರಾರಿಲ್ಲ. ನಾವು ಕೂಡ ಐದು ವರ್ಷಗಳು ಕಾಯ್ತೀವಿ, ಏನೇನು ಡೆವಲಪ್ಮೆಂಟ್ ಆಗುತ್ತೆ, ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ನಾವು ಸಹಕಾರ ಕೊಡ್ತೀವಿ, ನಮ್ದೇನೂ ತಕರಾರಿಲ್ಲ. ಆದರೆ ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಒತ್ತಾಯ ಮಾಡುವಂಥದ್ದು, ತಕ್ಷಣ ಇವರನ್ನ ಅಮಾನತು ಮಾಡಬೇಕು. ನೀವು ಅಮಾನತು ಮಾಡಿದಿರಾ, ನೀವು ಇವರನ್ನ ಸಮರ್ಥನೆ ಮಾಡ್ಕೊಳ್ಳೋದು ನಮ್ಮ ಸಹೋದರ ಮಾಡಿರ್ತಕ್ಕಂಥದ್ದು ಸರಿ ಇದೆ ಅನ್ನುವಂಥ ಸಮರ್ಥನೆ ಮಾಡುವಂಥ ರೀತಿಯಲ್ಲಿ ಏನಾದರೂ ನಡೆದ್ರೆ, ಇದು ಮುಂದಿನ ವಾರದಲ್ಲಿ ಸದನ ನಡೀತಾ ಇದೆ, ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಅಲ್ಲಿ ಕೂಡ ಚರ್ಚೆ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಕ್ಷೇತ್ರದ ಗೌರವ ಹೋಗಬಾರ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ, ನಮ್ಮ ಜಿಲ್ಲೆಯ ಗೌರವ ಹೋಗಬಾರ್ದು. ಮತ್ತೆ ಸದನದಲ್ಲಿ ಕೂಡ ಇಂಥ ಪ್ರಶ್ನೆಗಳು ಬಂದಾಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಲ್ಲೂ ಕೂಡ ಮುಜುಗರ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಈ ಮಾತನ್ನ ಹೇಳ್ತಾ ಇದ್ದೇನೆ. ಅವರು ಇಲ್ಲ ನಮ್ಮ ಸಹೋದರ ಮಾಡಿರ್ತಕ್ಕಂಥ ಸರಿ ಇದೆ ಅನ್ನುವಂಥ ಮಾತನ್ನಾದರೂ ಸಮರ್ಥನೆ ಮಾಡಿಕೊಳ್ಳುವಂಥ ರೀತಿಯಲ್ಲಿ ಏನಾದರೂ ವರ್ತನೆ ಮಾಡಿದ್ರೆ ಅಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ನಮ್ಮ ನಾಯಕರು ಅಲ್ಲಿ ಪ್ರಶ್ನೆ ಮಾಡ್ತಾರೆ, ಅಲ್ಲಿ ಸರ್ಕಾರದಲ್ಲಿ ಮುಜುಗರಕ್ಕೆ ಒಳ ಒಳಗಾಗೋದು ಬೇಡ ಅನ್ನುವಂಥದ್ದು. ಇವತ್ತು ಸುಧಾಕರ್ ಅನೇಕ ಸಾರಿ ಹೇಳಿದ್ದಾರೆ, ಅನೇಕ ಸಾರಿ ಹೇಳಿದ್ದಾರೆ, ಎಸ್ ಎಸ್ ಎಲ್ ಸಿ ಓದಿದ್ದಾರೆ, ಏನೂ ಗೊತ್ತಿಲ್ಲ. ಹೌದು, ನೀವು ನಾನು ಎಸ್ ಎಸ್ ಎಲ್ ಸಿ ಓದಿರ್ತಕ್ಕಂಥದ್ದು, ನೀವು ಬೃಹಸ್ಪತಿಗಳು, ನೀವು ಬುದ್ಧಿವಂತರು, ನೀವು double degree double degree graduate ಮಾಡಿರ್ತಕ್ಕಂಥವ್ರು. ಆದರೆ ಈ ಸಂವಿಧಾನ ಪ್ರಜಾಪ್ರಭುತ್ವದ ಬಗ್ಗೆ ಅರಿವೇ ಇಲ್ಲದೆ ಇರ್ತಕ್ಕಂಥವ್ರು, ಸಂವಿಧಾನದ ಬಗ್ಗೆ ಅರಿವೇ ಇಲ್ಲದೆ ಇರ್ತಕ್ಕಂಥವ್ರು, ನೀವು ಇದು ಪ್ರಜ್ಞೆ ಇಲ್ದಿರ ಈ ರೀತಿ ಸಂವಿಧಾನಕ್ಕೆ ಅಪಮಾನ ಆಗುತ್ತೆ, ಇಂಥ ಒಂದು ಕೆಲಸವನ್ನು ಮಾಡಿದ್ರೆ ಪ್ರಜಾಪ್ರಭುತ್ವಕ್ಕೆ ಅಪಮಾನ ಆಗುತ್ತೆ, ಕ್ಷೇತ್ರಕ್ಕೆ ಇದು ಒಂದು ರೀತಿ ಅಪಮಾನ ಆಗುತ್ತೆ ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ದಿರ ಇವತ್ತು ಈ ರೀತಿ ಕೆಲಸ ಮಾಡಿದ್ರೆ, ಬಹುಶಃ ಹೌದು, ನಾನು ಎಸ್ ಎಸ್ ಎಲ್ ಸಿ ಓದಿರ್ತಕ್ಕಂಥವನ ಬಾಯಲ್ಲಿ ಇಂಥ ಅಧಿಪತಿಗಳು, ಬುದ್ಧಿವಂತರು, ಡಬಲ್ ಡಿಗ್ರಿ ಗ್ರ್ಯಾಜುಯೇಟ್ಸು ಈ ರೀತಿ ಚೀಮಾರಿ ಹಾಕ್ಸ್ಕೊಳ್ಳುವಂಥದ್ದು ನಿಮಗೆ ಮಾನ ಮರ್ಯಾದೆ ಇಲ್ವಾ? ನಿಮಗೆ ನಾಚಿಕೆ ಆಗಲ್ವಾ? ನಿಮಗೆ ಶಾಸಕ ಆಡಳಿತವನ್ನು ನಡೆಸಬೇಕಂದ್ರೆ ಚುನಾವಣೆ ಬಂದಿತ್ತು, ಎಲ್ಲೋ ಒಂದ್ ಕಡೆ ಸ್ಪರ್ಧೆ ಮಾಡಿ ಶಾಸಕರಾಗಿ ಬಂದು ಆಡಳಿತ ಮಾಡಬೇಕಾಗಿತ್ತು. ಆದರೆ ಶಾಸಕರಾಗಿರ್ತಕ್ಕಂಥವರೊಬ್ಬರು, ಆಡಳಿತ ಮಾಡ್ತಕ್ಕಂಥವರೊಬ್ಬರು, ಇದು ಯಾರಿಗೂ ಕೂಡ ಶೋಭೆ ತರುವಂಥದ್ದಲ್ಲ. ಹಾಗಾಗಿ ನಾನು ಇಂಥ ಆಟಾಟೋಪಗಳಿಗೆ ಕಡಿವಾಣ ಹಾಕಲೇಬೇಕು. ಹಾಗಾಗಿ ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ಹೇಳ್ತೇನೆ, ತಕ್ಷಣ ಅವರಿಗೆ ನೋಟಿಸ್ ಕೊಡಬೇಕು, ಅವರನ್ನು ಅಮಾನತು ಮಾಡಬೇಕು. ಮತ್ತೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಎಚ್ಚೆತ್ತುಕೊಂಡು ಇದಕ್ಕೆ ಕ್ರಮ ವಹಿಸಬೇಕು. ಕ್ರಮ ವಹಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ವಾರ ವಿಧಾನಸಭೆಯಲ್ಲಿ ಇದು ಪ್ರಸ್ತಾಪ ಆಗುತ್ತೆ, ವಿಧಾನ ಪರಿಷತ್ನಲ್ಲಿ ಕೂಡ ಇದು ಪ್ರಸ್ತಾಪ ಆಗುತ್ತೆ. ಅಲ್ಲಿ ಸರ್ಕಾರಕ್ಕೆ ಮುಜುಗರ ಮುಜುಗರ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಿವಿ ಮಾತನ್ನ ಹೇಳ್ತಾ ಇದ್ದೇನೆ. ಇದು ಇಲ್ಲಿ ನಿಲ್ಲಿಸಬೇಕು. ಮಾಡಲಿ, ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡಲಿ, ನಾವೆಲ್ಲ ರೀತಿಯಲ್ಲಿ ಸಹಕಾರ ಮಾಡ್ತೀವಿ. ಆದರೆ ಇಂಥ ಕೆಲಸಗಳು ಮಾಡೋದ್ರಿಂದ ಯಾರಿಗೂ ಕೂಡ ಒಳ್ಳೇದಲ್ಲ, ಇದು ಯಾರು ಕೂಡ ಮಾಡಬಾರ್ದು, ಇದು ಕ್ಷೇತ್ರಕ್ಕೂ ಒಳ್ಳೇದು. ಪಂಚ ಇದು ಪಂಚ ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ, ಈ ಎಲ್ಲ ಗ್ಯಾರಂಟಿಗಳು ಕೂಡ ಜನರಿಗೆ ವಂಚನೆ ಮಾಡಿರ್ತಕ್ಕಂಥದ್ದು. ಮೇಲ್ನೋಟಕ್ಕೆ ಈಗ ನೀವು ಅಕ್ಕಿ ಅಕ್ಕಿ ವಿಚಾರದಲ್ಲಿ ನೀವು ಪಾರದರ್ಶಕವಾಗಿ ಹೇಳಬೇಕಾಗಿತ್ತು. ನಾವು ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಐದು ಕೆ ಜಿ ಬಿಟ್ಟು ನಾವು ಐದು ಕೆ ಜಿ ಕೊಡ್ತೇವೆ ಅದಕ್ಕೆ ಸೇರಿಸಿ ಅಂತ ಹೇಳಬೇಕಾಗಿತ್ತು. ಅಥವಾ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಐದು ಕೆ ಜಿನ ಬಿಟ್ಟು ನಾವೇ ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಬೇಕಾಗಿತ್ತು. ಅಲ್ಲಿ ವಂಚನೆ ಆಗಿದೆ ಆ ಯೋಜನೆಯಲ್ಲಿ. ಮತ್ತು ಇವತ್ತು ಗೃಹಲಕ್ಷ್ಮಿ ಅವ್ರಿಗೆ ಅವರಲ್ಲೇ ಗೊಂದಲ ಇದೆ, ಯಾರು ಕೊಡಬೇಕು ಅನ್ನುವಂಥದ್ದು ಗೊಂದಲ ಇದೆ. ನೀವೇನು ಹೇಳಿದ್ರಿ, ನಾವು ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ರಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಾಡೋಕ್ಕಾಗೋದಿಲ್ಲ, ನಮಗೂ ಅರ್ಥ ಆಗುತ್ತೆ. ಆದರೆ ನೀವು ಜೂನ್ ಒಂದನೇ ತಾರೀಕಿಂದ ಜಾರಿಗೆ ತರಬೇಕಾಗಿತ್ತು. ಇನ್ನೂ ಗೊಂದಲದಲ್ಲೇ ಇದ್ದಾರೆ, ಯಾರು ಕೊಡಬೇಕು ಅನ್ನುವಂಥದ್ದು. ಅಲ್ಲಿ ಕೂಡ ವಂಚನೆ ಆಗಿದೆ. ಮೂರನೇದು, ನೀವು ಇವತ್ತು ಗೃಹಜ್ಯೋತಿ ಗೃಹಜ್ಯೋತಿ ನೀವು ತಾವೇನು ಹೇಳಿದ್ರಿ, ಇನ್ನೂರು ಯೂನಿಟ್ಟು ಅಂತ ಹೇಳಿದ್ರಿ. ಇನ್ನೂರು ಯೂನಿಟ್ ಅಂದಾಗ ಜನರೆಲ್ಲರೂ ಖುಷಿಯಾದರು. ಇವತ್ತು ಯಾರ ಮನೆಯಲ್ಲಿ ಫ್ರಿಡ್ಜ್ ಇಲ್ಲ, ಯಾರ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಇಲ್ಲ, ಯಾರ ಮನೆಯಲ್ಲಿ ಎಲೆಕ್ಟ್ರಿಕ್ ಸ್ಟವ್ ಇಲ್ಲ, ಯಾರ ಮನೆಯಲ್ಲಿ ಗೀಸರ್ ಇಲ್ಲ, ಇವರೆಲ್ಲರೂ ಕೂಡ ಆಲೋಚನೆ ಮಾಡಿದ್ರು ಇನ್ನೂರು ಯೂನಿಟ್ ಕೊಟ್ಟರೆ ಇವೆಲ್ಲವನ್ನು ಕೂಡ ಬಳಸ್ಬೋದು ಅಂತೇಳಿ. ಈಗ ನೀವು ಅಧಿಕಾರ ಬಂದ ಮೇಲೆ ಈಗ ನೀವು ಅದಕ್ಕೆ ಬೇರೆ ಬೇರೆ ಮಾರ್ಗಸೂಚಿಗಳನ್ನು ತರ್ತಾ ಇದ್ದಾರೆ. ಸರಾಸರಿ ಲೆಕ್ಕ ಹಾಕಿ, ಸರಾಸರಿ ಅಂದರೆ ಈಗ ಯಾರ ಮನೆಯಲ್ಲಿ ಫ್ರಿಡ್ಜ್ ಇರೋದಿಲ್ಲ ಅವ್ರ ಮನೆಯಲ್ಲಿ ಫ್ರಿಡ್ಜ್ ಬರೋಲ್ಲ, ಯಾರ ಮನೆಯಲ್ಲಿ ಎಲೆಕ್ಟ್ರಿಕ್ ಸ್ಟವ್ ಇರೋಲ್ಲ ಅವ್ರ ಮನೆಗೆ ಸ್ಟವ್ ಬರೋಲ್ಲ. ಅಂದರೆ ಈ ರೀತಿ ಅಂದರೆ ಎಲ್ಲೋ ಒಂದು ಕಡೆ ಜನರನ್ನ ವಂಚನೆ ಮಾಡಿರ್ತಕ್ಕಂಥದ್ದು. ಇನ್ನೊಂದು ಇನ್ನೊಂದು ಗೃಹಲಕ್ಷ್ಮಿ ಆಯಿತು, ಬಸ್ದು ಬಸ್ದು ಶಕ್ತಿ ಶಕ್ತಿ ಯೋಜನೆ ಸಂತೋಷ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಓಡಾಡಲಿಕ್ಕೆ ಅನುಕೂಲ ಆಗಿದೆ. ಆದರೆ ನೀವು ಬಸ್ ಸ್ಟ್ಯಾಂಡಲ್ಲಿ, ಈಗ ನಮ್ಮ ಚಿಂತಾಮಣಿ ನಗರದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಐನೂರು ಜನ ಮಹಿಳೆಯರಿದ್ದಾಗ ನೀವು ಎರಡು ಬಸ್ ಕೊಟ್ಟರೆ ಇನ್ನು ಮಿಕ್ಕಿದವ್ರು ಏನು ಮಾಡಬೇಕು? ಗಲಾಟೆಗಳು ಬಿದ್ದು ಸಾಯ್ಬೇಕಾ? ಹೊಡೆದಾಡ್ಕೊಂಡು ಇವತ್ತು ಮಹಿಳೆಯರು, ಗಂಡಸರು, ಹೆಂಗಸರು ಹೊಡೆದಾಡ್ಕೊಂಡು ರಕ್ತಗಳು ಸುರಿಯೋ ರೀತಿಯಲ್ಲಿ ಆಗ್ತಾ ಇದೆ. ನೀವು ಈ ವ್ಯವಸ್ಥೆಯನ್ನು ಮಾಡ್ತಕ್ಕಂಥವ್ರು, ನೀವು ಅದರ ಸಾಧಕ ಬಾಧಕಗಳು, ಅದರ ಪರಿಣಾಮಗಳು ಏನೇನು ಆಗ್ಬೋದು, ಅಡ್ಡ ಪರಿಣಾಮಗಳೇನಾಗ್ಬೋದು, ಇದರಿಂದ ಆಟೋ ಅವ್ರಿಗೆ ತೊಂದರೆ ಆಗ್ಬೋದು, ಓಲಾ ಚಾಲಕರಿಗೆ ತೊಂದರೆ ಆಗ್ಬೋದು, ಊಬರ್ ಅವ್ರಿಗೆ ತೊಂದರೆ ಆಗ್ಬೋದು, ಇವೆಲ್ಲ ಕೂಡ ಯೋಚನೆ ಮಾಡಬೇಕಾಗಿತ್ತು. ಮತ್ತು ಎಷ್ಟು ಜನ ಓಡಾಡ್ತಾರೆ, ಅವ್ರಿಗೆ ಅಷ್ಟು ಬಸ್ಗಳನ್ನು ವ್ಯವಸ್ಥೆ ಮಾಡಬೇಕಾಗಿತ್ತು. ಇದ್ಯಾವುದು ಕೂಡ ಮಾಡ್ತಾ ಇಲ್ಲ. ಈ ರೀತಿ ಎಲ್ಲದರಲ್ಲಿ ಇವತ್ತು ಯುವ ನಿಧಿ ಅಂತ ಮಾಡಿದ್ರು. ಯುವ ನಿಧಿಯಲ್ಲಿ ಆದರೆ ನೀವು ಪಾರದರ್ಶಕವಾಗಿ ಏನೂ ಹೇಳಿಲ್ಲ. ನೀವು ಈ ಘೋಷಣೆ ಮಾಡೋಕೆ ಮೊದಲು ನೀವು ಇವೆಲ್ಲವನ್ನು ಕೂಡ ನೀವು ಹೇಳಬೇಕಾಗಿತ್ತು, ನೀವು ಪಾರದರ್ಶಕವಾಗಿ ಹೇಳಬೇಕಾಗಿತ್ತು. ಇವತ್ತು ನೀವು ಹೇಳ್ತಾ ಇದ್ದೀರಾ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ತೇರ್ಗಡೆ ಆಗಿರ್ತಕ್ಕಂಥವ್ರಿಗೆ ಮಾತ್ರ, ಅದು ಆರು ತಿಂಗಳು ಎಲ್ಲೂ ಕೆಲಸ ಸಿಕ್ಕಲಿಲ್ಲ ಅಂದರೆ ಕೊಡ್ತೀವಿ ಅಂತ. ಆದರೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪಾಸಾಗಿರ್ತಕ್ಕಂಥವ್ರು ಏನು ಮಾಡೋದು? ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪಾಸಾಗಿರ್ತಕ್ಕಂಥವ್ರು ಏನು ಮಾಡೋದು? ಹದಿನೆಂಟು ಹತ್ತೊಂಬತ್ತರಲ್ಲಿ ಪಾಸಾಗಿರ್ತಕ್ಕಂಥವ್ರು ಏನು ಮಾಡೋದು? ಹದಿನೇಳು ಹದಿನೆಂಟರಲ್ಲಿ ಪಾಸಾಗಿರ್ತಕ್ಕಂಥವ್ರು ಏನು ಮಾಡೋದು? ಹದಿನಾರು ಹದಿನೇಳರಲ್ಲಿ ಪಾಸಾಗಿರ್ತಕ್ಕಂಥವ್ರು ಏನು ಮಾಡೋದು? ಆದರೆ ನೀವು ಇದನ್ನೆಲ್ಲ ಎಳೆ ಎಳೆಯಾಗಿ ಹೇಳ್ಬೇಕಾಗಿತ್ತು. ಈ ಗೈಡ್ಲೈನು ಈ ರೀತಿ ಇದೆ, ಈ ರೀತಿ ಇದೆ, ಈ ರೀತಿ ಇದೆ ಅಂತ ಹೇಳಿದರೆ ಫಲಿತಾಂಶಗಳು ಬೇರೆ ಆಗ್ತಾ ಇತ್ತು. ಆದರೆ ಜನರಿಗೆ ವಂಚನೆ ಮಾಡಿ ಇವತ್ತು ನೀವು ಬಂದಿದ್ದೀರಾ. ಈಗಲೂ ನಾವು ಹೇಳ್ತೇವೆ, ಈಗಲೂ ಕೂಡ ನಾವು ಹೇಳ್ತೇವೆ, ಈ ಎಲ್ಲ ಐದು ಗ್ಯಾರಂಟಿಗಳನ್ನು ಸಮಗ್ರವಾಗಿ ಸಮರ್ಪಕವಾಗಿ ಜನರಿಗೆ ಕೊಡಿ ಅನ್ನುವಂಥದ್ದನ್ನೇ ಹೇಳ್ತೇವೆ. ಈಗ ಕೊಡ್ತಾ ಇದ್ದೀರಾ ಕೊಡಿ, ಜೂನ್ದು ಕೂಡ ನೀವು ಲೆಕ್ಕ ಹಾಕಿ ಕೊಡಿ. ನೀವು ಹಣ ಹಾಕಬೇಕು ಅಂತಿದ್ದೀರಾ, ತೀರ್ಮಾನ ಮಾಡಿದ್ದೀರಾ, ನಿಮ್ಗೆ ಅಕ್ಕಿ ಸಿಕ್ಕಲಿಲ್ಲ, ಸುಮ್ಮನೆ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಇನ್ನೊಬ್ಬರ ಮೇಲೆ ದೂರುಗಳು ಹೇಳ್ಕೊಂಡು ಆದ್ರೂ ನೆಪದಲ್ಲಿ ಮಾಡುವಂಥದ್ದಲ್ಲ. ನೀವು ಈ ಜೂನಿಂದ ಅವ್ರಿಗೂ ಕೊಡಿ, ಜೂನಿಂದ ಹಾಕ್ಕೊಡಿ, ಅದನ್ನು ಆ ತಿಂಗಳದ್ದು ಸೇರಿಸ್ಕೊಡಿ. ಆದರೆ ಎಲ್ಲೋ ಒಂದು ಕಡೆ ಜನರನ್ನ ವಂಚನೆ ಮಾಡಿ ಅವರಿಗೆ ಆಮಿಷಗಳನ್ನು ಒಡ್ಡಿ ನೀವು ಅಧಿಕಾರಕ್ಕೆ ಬಂದ್ಬಿಟ್ಟಿದ್ದೀರ. ನಾವು ಇವತ್ತು ಹೇಳ್ತಾ ಇದ್ದೀವಿ, ಅದನ್ನು ಸರಿಯಾಗಿ ಸಮರ್ಪಕವಾಗಿ ಸಮಗ್ರವಾಗಿ ಎಲ್ರಿಗೂ ಕೊಡಿ. ಬಹುಶಃ ನನಗನ್ಸುತ್ತೆ ಇವತ್ತು ಯಾರ್ಯಾರು ಇವರು ಕಾಂಗ್ರೆಸ್ ವೋಟ್ ಹಾಕಿದ್ದಾರೆ, ಭಾಳಷ್ಟು ಜನರದ್ದು ಬಿ ಪಿ ಎಲ್ ಕಾರ್ಡ್ ಕೂಡ ಕಟ್ ಮಾಡುವಂಥ ಸಾಧ್ಯತೆ ಹೆಚ್ಚಿದೆ ಮುಂದಿನ ದಿನಗಳಲ್ಲಿ. ಯಾಕಂದರೆ ಇವ್ರು ಕೊಡೋಕ್ಕಾಗೋದಿಲ್ಲ, ಕೊಡೋಕ್ಕಾಗದಿರ ಈಗ ನೂರು ಜನಕ್ಕೆ ಕೊಡೋ ಜಾಗದಲ್ಲಿ ಇಪ್ಪತ್ತು ಜನಕ್ಕೆ ಕೊಡ್ತಾರೆ. ಏನೋ ಒಂದು ಮಾರ್ಗಸೂಚಿಗಳನ್ನು ತಂದು ಇವರು ಅನುಕೂಲವಾಗಿದ್ದಾರೆ, ಇವ್ರನ್ನ ಕೊಡೋಕೆ ಬರೋದಿಲ್ಲ ಅಂತ ಕಟ್ ಮಾಡ್ತಾರೆ. ಈ ಪರಿಸ್ಥಿತಿ ಮುಂದೆ ಎದುರಾಗ್ಬೋದು.